ಬಾಂಗ್ಲಾದಲ್ಲಿ ಹಿಂದೂ ವ್ಯಕ್ತಿಯ ಹತ್ಯೆ ಕೇಸನ್ನ ಖಂಡಿಸಿ ದೆಹಲಿಯಲ್ಲಿ ಹಿಂದೂ ಪರ ಸಂಘಟನೆಯಿಂದ ಪ್ರೊಟೆಸ್ಟ್ ಅನ್ನ ನಡೆಸಲಾಗ್ತಾ ಇದೆ. ದೆಹಲಿಯ ಬಾಂಗ್ಲಾ ರಾಯಭಾರ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹಿಂದೂಗಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೀತಾ ಇದೆ, ಇದನ್ನ ತಡಿಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ದೆಹಲಿಯ ಬಾಂಗ್ಲಾ ರಾಯಭಾರ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ದೀಪು ಚಂದ್ರ ದಾಸ್ ಹತ್ಯೆ ಮಾಡಿದವರನ್ನ ಬಂಧಿಸಬೇಕು, ಕೊಲೆಗಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ದೀಪು ಚಂದ್ರ ದಾಸ್ ಲಾಸ್ಟ್ ಅಂದ್ರೆ ಕೊನೆ ಘಳಿಗೆಯ ಕೆಲವೊಂದು ದೃಶ್ಯಗಳು ವೈರಲ್ ಆಗ್ತಾ ಇದೆ. ಅಂದ್ರೆ ಅವರು ಪೊಲೀಸ್ ಹತ್ರನೂ ಅಂಗಲಾಚ್ತಾ ಇದ್ದಾರೆ, ತನ್ನನ್ನು ಹೇಗಾದ್ರೂ ಮಾಡಿ ಬದುಕಿಸಿಕೊಡಿ ಅಂತ ಹೇಳಿ. ಆದ್ರೆ ಈ ಆರೋಪಗಳನ್ನ ಅಲ್ಲಗಳೆಯಲಾಗಿತ್ತು. ಆದ್ರೆ ಇದೀಗ ಬಾಂಗ್ಲಾದಲ್ಲಿ ಹಿಂದೂ ವ್ಯಕ್ತಿಗಳಿಗೆ ಅಲ್ಲಿ ಯಾವುದೇ ರೀತಿಯ ಪ್ರೊಟೆಕ್ಷನ್ ಇಲ್ಲ. ಸೊ ಅದರಲ್ಲೂ ಹಿಂದೂ ವ್ಯಕ್ತಿಯ ಹತ್ಯೆಯನ್ನ ಖಂಡಿಸಿ ಈಗ ಯಾರು ಕೊಲೆ ಮಾಡಿದ್ದಾರೆ ಅಂತವ್ರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ಆಗ್ರಹವನ್ನು ಮಾಡಿ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ದೀಪು ಚಂದ್ರ ದಾಸ್ ಅವರ ಕೊಲೆಯೇ ಸಾಕ್ಷಿ ಅಂತ ಹೇಳಿ ಇದೀಗ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ದಯನೀಯ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ಆದ್ರೆ ದೀಪು ಚಂದ್ರ ದಾಸ್ ಅವರನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಕ್ಕೆ ಕೊಲೆಗಟುಕರ ವಿರುದ್ಧ ಸೂಕ್ತ ರೀತಿಯಲ್ಲಿ ಕ್ರಮ ಆಗಬೇಕು ಮತ್ತೆ ಹಿಂದೂಗಳಿಗೆ ರಕ್ಷಣೆ ಬೇಕು ಅಂತ ಹೇಳಿ ದೆಹಲಿಯಲ್ಲಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ. ರಾಘವೇಂದ್ರ ಗುಡಿ, ಬಾಂಗ್ಲಾದಲ್ಲಿ ದೇವಸ್ಥಾನಗಳನ್ನ, ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡೋದು, ಹಿಂದಿ ಹಿಂದೂ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡೋ ಕುರಿತಾಗಿ ಸಾಕಷ್ಟು ದಿನದಿಂದಲೂ ಕೂಡ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಈಗ ದೀಪು ಚಂದ್ರ ದಾಸ್ ಸೊ ಈ ಕೊಲೆಯಲ್ಲಿ ಬೇರೆ ಬೇರೆ ಆಯಾಮಗಳನ್ನ ಸೃಷ್ಟಿ ಮಾಡುವಂತ ಪ್ರಯತ್ನಗಳಾದ್ರೂ ಕೂಡ ಆತನ ಕೊನೆ ಕ್ಷಣದ ವಿಡಿಯೋಗಳು ಇದೀಗ ವೈರಲ್ ಆಗ್ತಿರುವಂತ ಬೆನ್ನಲ್ಲೇ ದೆಹಲಿಯಲ್ಲಿ ಯಾವ ತರ ಆಕ್ರೋಶ ವ್ಯಕ್ತವಾಗ್ತಿದೆ, ಇವರ ಆಗ್ರಹ ಏನು?
Sharmita, so called Nobel Peace Award ಅನ್ನ ಪಡೆದಿರ್ತಕ್ಕಂತಹ ಮೊಹಮ್ಮದ್ ಯೂನಿಸ್ ಒಬ್ಬ ಪ್ರೋಗ್ರೆಸಿವ್ ಆಗಿರ್ತಕ್ಕಂತಹ ಬ್ಯಾಂಕರು. ಆತನಿಂದ ಶಾಂತಿ ನೆಲೆಸುತ್ತೆ ಅಂತ ಹೇಳಿ ನಮ್ಮ ದೇಶದಲ್ಲೂ ಕೂಡ ಸಾಕಷ್ಟು ಜನ ಭಾವಿಸಿದ್ರು. ಆದ್ರೆ ಆತೊಬ್ಬ ಮೂಲಭೂತವಾದಿಯಾಗಿರ್ತಕ್ಕಂತಹ ವ್ಯಕ್ತಿ. ಆತನಿಗೆ ಭಾರತದ ಜೊತೆಯಲ್ಲಿ ಶಾಂತಿ ಬೇಡ, ಬದಲಿಗೆ ಹಿಂದೂಗಳ ಮಾರಣ ಹೋಮವನ್ನ ಮಾಡೋದೇ ತನ್ನ ಉದ್ದೇಶ ಅನ್ನುವಷ್ಟರ ಮಟ್ಟಿಗೆ ಕಳೆದ ಒಂದು ವರ್ಷದಲ್ಲಿ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ. ಸುಮಾರು ಹದಿನಾಲ್ಕು ನೂರು ಕೊಲೆಗಳಾಗಿದ್ದಾವೆ. ಅದರಲ್ಲಿ ಹೆಚ್ಚಾನೆಚ್ಚು ಹಿಂದೂಗಳ ಕೊಲೆಯೇ ಆಗಿರುವಂತದ್ದು. ಅದನ್ನ ಖಂಡಿಸಿ ಇವತ್ತು ದೆಹಲಿಯಲ್ಲಿ ಕೊನೆಗೂ ಭಾರತದಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಭಾರತೀಯ ನಿವಾಸಿಗಳು. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಅಲ್ಲಿ ಅವರ ರಕ್ಷಣೆ ಸಿಗಬೇಕು ಅನ್ನುವಂತ ಉದ್ದೇಶದಿಂದ ನಮಗೆ ನೆನಪಿರ್ಬೋದು, ಇದೇ ನವದೆಹಲಿಯಲ್ಲಿ ಸಿ ಎ ಮತ್ತು ಎನ್ ಆರ್ ಸಿ ಅನ್ನ ವಿರೋಧಿಸಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಅದೇ ಶಹೀನ್ ಬಾಗ್ ನಲ್ಲಿ ಕುಳಿತುಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಇಲ್ಲಿ ಹಿಂದೂಗಳಿಗೆ ಅನುಮತಿಯನ್ನ ಕೊಡಬಾರ್ದು, ಬರೋದಕ್ಕೆ ಬಿಡಬಾರ್ದು ಅಂತ ಹೇಳಿ. ಆದ್ರೆ ದೀಪು ಚಂದ್ರ ದಾಸ್ ಅವರ ಆ ಕೊಲೆಯನ್ನ ಗಮನಿಸಿದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಈ ಒಂದು ಪರಿಸ್ಥಿತಿ ಹದಗೆಟ್ಟಿದೆ ಅನ್ನೋದು ಕಾಣಿಸ್ತಾ ಇದೆ. ಇದು ಡಿಸೆಂಬರ್ ತಿಂಗಳು ಶರ್ಮಿತಾ, ಡಿಸೆಂಬರ್ ಹದಿನಾರನೇ ತಾರೀಕು.
ಗುಡಿ, ನಿಮ್ಮ ವಾಯ್ಸ್ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ, ಮತ್ತೆ ನಿಮ್ಮನ್ನು ಕನೆಕ್ಟ್ ಮಾಡ್ತೀವಿ. ಇಲ್ಲಿ ದೀಪು ಚಂದ್ರ ದಾಸ್ ಕೊಲೆಯಿಂದಾಗಿ ಸಾಕಷ್ಟು ಆಕ್ರೋಶ ಭಾರತೀಯರಲ್ಲಿ ವ್ಯಕ್ತವಾಗ್ತಿದೆ. ಇದು ಮೊದಲ ಬಾರಿಯಲ್ಲ, ಈ ಹಿಂದೆನೂ ಕೂಡ ಮೂಲಭೂತವಾದಿಗಳಿಂದ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು, ಹಿಂದೂ ವ್ಯಕ್ತಿಗಳನ್ನ, ಯುವಕರನ್ನ ಟಾರ್ಗೆಟ್ ಮಾಡೋದು, ಹತ್ಯೆ ಮಾಡೋದು ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ಒಂದು ವರ್ಷದಿಂದ ಈ ರೀತಿ ಘಟನೆಗಳು ಜಾಸ್ತಿ ಆಗಿರೋದ್ರಿಂದ ಇಡೀ ಜಗತ್ತು ಈಗ ದನಿಗೂಡಿಸ್ಬೇಕು ಇದರ ವಿರುದ್ಧ ಅಂತೇಳಿ ಭಾರತೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿ ದೆಹಲಿಯಲ್ಲಿ ಆಕ್ರೋಶದ ಕಟ್ಟೆ ಒಡೆದಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ದೀಪು ಚಂದ್ರದಾಸರನ್ನ ಯಾರು ಕೊಲೆ ಮಾಡಿದ್ದಾರೆ ಅಂತವ್ರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು. ಇನ್ನು ಬಾಂಗ್ಲಾದವರು ಇಂತಹ ಕೃತ್ಯಗಳನ್ನ ತತ್ಕ್ಷಣಕ್ಕೆ ನಿಲ್ಲಿಸಬೇಕು. ಮತ್ತೆ ಪೊಲೀಸರು ಅಷ್ಟೇ, ದೀಪು ಚಂದ್ರ ದಾಸ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದ ಸಂದರ್ಭದಲ್ಲಿ ತನ್ನನ್ನ ಉಳಿಸ್ಕೊಡಿ ಅಂತ ಕೇಳಿದಾಗ್ಲೂ ಕೂಡ ಅಲ್ಲಿ ಪೊಲೀಸರು ಕೂಡ ವಿಫಲರಾದ್ರ ಭದ್ರತೆಯನ್ನ ಕೊಡೋದಕ್ಕೆ ಅಥವಾ ಆತನನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು ರಾಘವೇಂದ್ರ ಗುಡಿ. ಗುಡಿ, ಪ್ಲೀಸ್ ಗೋ ಹೆಡ್.
ಆ ಶರ್ಮಿತಾ, ಇದು ಡಿಸೆಂಬರ್ ತಿಂಗಳು, ಡಿಸೆಂಬರ್ ಹದಿನಾರಕ್ಕೆ ನಾವೆಲ್ಲ ವಿಜಯ ದಿವಸನ ಆಚರಿಸ್ತೀವಿ. ಇದೇ ಒಂದು ಬಾಂಗ್ಲಾದೇಶದಲ್ಲಿ ಸುಮಾರು ಮೂವತ್ತು ಲಕ್ಷ ಜನರ ಮಾರಣ ಹೋಮ ನಡೆದಿರುತ್ತೆ. ಎರಡು ಲಕ್ಷಕ್ಕೂ ಅಧಿಕ ಬಾಂಗ್ಲಾದೇಶದ ಮುಸ್ಲಿಂ ಮಹಿಳೆಯರನ್ನ ಅತ್ಯಾಚಾರ ಮಾಡಿರುತ್ತೆ ಪಾಕಿನ ಅವತ್ತಿನ ಸೇನೆ. ಆ ಒಂದು ಸಂದರ್ಭದಲ್ಲಿ ಅವರ ರಕ್ಷಣೆಗೆ ಹೋದಂತ ಭಾರತ, ಭಾರತದ ಸುಮಾರು ಮೂರ್ ಸಾವಿರದ ಒಂಬೈನೂರು ಯೋಧರು ಸಾವನ್ನಪ್ಪಿರ್ತಾರೆ. ಸುಮಾರು ಐದು ವರ್ಷಗಳ ಕಾಲ ಎಕ್ಸ್ಟ್ರಾ ಸೆಸ್ ಅನ್ನ ಪ್ರತಿಯೊಬ್ಬ ಭಾರತೀಯನು ಕೂಡ ಆ ಬಾಂಗ್ಲಾದೇಶದ ಯುದ್ಧಕ್ಕೆ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೊಡ್ತಾ ಇರ್ತೇವೆ. ಭಾರತೀಯರು ಆ ಹಣವನ್ನ ತೆತ್ತು ಬಾಂಗ್ಲಾದೇಶವನ್ನ ಉದಯಿಸಿದ್ದು, ಆ ಬಾಂಗ್ಲಾದೇಶವನ್ನ ಹುಟ್ಟೋದಕ್ಕೆ ಮತ್ತು ಆ ಬಾಂಗ್ಲಾದೇಶಿಯರು ತಮ್ಮ ಭಾಷೆಯನ್ನ ಉಳಿಸಿಕೊಂಡು ಬದುಕೋದಕ್ಕೆ ಕಾರಣವಾಗಿತ್ತು ಭಾರತ. ಆದ್ರೆ ಇವತ್ತು ಆ ಉಂಡ ಮನೆಗೆ ಗಳವನ್ನ ಎಣಿಸ್ತಾರೆ ಅಂತಾರಲ್ಲ, ಅದೇ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಯನ್ನ ಇವತ್ತು ಬಾಂಗ್ಲಾದೇಶ ತೋರ್ತಾ ಇರುವಂತದ್ದು. ದೀಪು ಚಂದ್ರ ದಾಸ್ ಅವರ ಕೆಲವೊಂದಿಷ್ಟು ವಿಡಿಯೋಗಳು ಬರ್ತಾ ಇದ್ದಾವೆ ಶರ್ಮಿತಾ, ನೋಡಿದ್ರೆ ಎಂಥವರ ಕಣ್ಣಲ್ಲೂ ಕೂಡ ನೀರೆಲ್ಲ ರಕ್ತ ಬರುವಂತದ್ದು. ಯಾಕಂದ್ರೆ ಆ ದೀಪು ಚಂದ್ರ ದಾಸ್ ಅವರನ್ನ ಮೊದಲು ಪೊಲೀಸರು ಹಿಡ್ಕೊಂಡು ಹೋಗ್ತಿರ್ತಾರೆ. ಅವಾಗ ದೀಪು ಚಂದ್ರ ದಾಸ್ ಅಲ್ಲಿ ಗೋಗರಿತಾ ಇರ್ತಾರೆ, ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪನ್ನ ಮಾಡಿಲ್ಲ, ಒಂದು ವೇಳೆ ತಪ್ಪು ಮಾಡಿದೀನಿ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ.
ಆದ್ರೆ ಆ ಒಂದು ಪೊಲೀಸರ ಕಣ್ಣಿನಲ್ಲಿ ಎಷ್ಟು ಕ್ರೌರ್ಯ ಇರುತ್ತಂದ್ರೆ ಆತನನ್ನ ತೆಗೆದುಕೊಂಡು ಹೋಗಿ ಆ ಮೂಲಭೂತವಾದಿ ಇಸ್ಲಾಮಿಕ್ ಮನಸ್ಥಿತಿಯ ಜನ ಏನಿದ್ದಾರೆ ಅವರ ಅವ್ರ ಕೈಯಲ್ಲಿ ಕೊಡ್ತಾರೆ. ಅದಾದ ಬಳಿಕ ಆತನನ್ನ ಮನಸ್ಸೋ ಇಚ್ಛೆ ಥಳಿಸಿ ಕೊನೆಗೆ ಗಿಡಕ್ಕೆ ನೇಣಾಕ್ತಾರೆ. ನೇಣಾಕಿ ಆತನ ಸಂಪೂರ್ಣ ಬಟ್ಟೆಯನ್ನ ಬಿಚ್ಚಿ ನಗ್ನವನ್ನಾಗಿಸಿ ಬೆಂಕಿಯನ್ನ ಇಟ್ಟಂತ ದೃಶ್ಯ ಇವತ್ತು ಇಡೀ ವಿಶ್ವಾದ್ಯಂತ ಮಾರ್ದನಿಸ್ತಾ ಇದೆ. ಆದ್ರೆ ನೋಡಿ, ವಿಪರ್ಯಾಸ ಅಂದ್ರೆ ಅದೇ ಒಂದು ಹಿಂದೂಗಳ ಮಾರಣ ಹೋಮ ನಡೀತಾ ಇದ್ರು, ವಿಶ್ವಸಂಸ್ಥೆ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಒಂದೇ ಒಂದು ದೇಶಗಳು ಕೂಡ ಹಿಂದೂಗಳ ಪರ ಧ್ವನಿಯನ್ನ ಎತ್ತುತ್ತಾ ಇಲ್ಲ. ಭಾರತದಲ್ಲೇ ನಾವು ನೋಡ್ತಾ ಇದ್ರು ಪ್ರಿಯಾಂಕಾ ಗಾಂಧಿ ವಾದ್ರಾ ಮೊಟ್ಟ ಮೊದಲ ಬಾರಿಗೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಮಾತನಾಡಿದ್ದು ಮೊನ್ನೆ, ಅದ್ರ ಬಗ್ಗೆ ಟ್ವೀಟ್ ಅನ್ನ ಕೂಡ ಮಾಡಿದ್ರು. ಜೊತೆಗೆ ಈ ದೀಪು ಚಂದ್ರ ದಾಸ್ ಅವರ ರಕ್ಷಣೆ, ಅವರಿಗೆ ಸಾವಿಗೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸಿಕೊಡೋದಕ್ಕೆ ಭಾರತ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಪ್ರಿಯಾಂಕಾ ವಾದ್ರಾ ಅವರು ಕೂಡ ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ. ಯಾಕಂದ್ರೆ ಯಾವುದೇ ವ್ಯಕ್ತಿ ಇರಲಿ, ಜಾತಿ ಮತ ಪಂಥವನ್ನ ದಾಟಿ ಮಾನವೀಯ ಮನಸ್ಸು ಉಳ್ಳಂತವ್ರಿಗೆ ಇಲ್ಲಿ ಈ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಮಾರಣ ಹೋಮಗಳು ಕಣ್ಣಿನಲ್ಲಿ ನೀರನ್ನು ತರಿಸ್ಬೇಕು, ಹೃದಯದಲ್ಲಿ ಆಕ್ರೋಶವನ್ನ ಉಂಟಾಕ್ಬೇಕು. ಅಂತದ್ದೇ ದೃಶ್ಯವನ್ನ ನಾವೀಗ ನವದೆಹಲಿಯಲ್ಲಿ ಕಾಣ್ತಾ ಇದೀವಿ. ನೋಡಿ, ನಾವು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಸಂದರ್ಭವನ್ನ ನೆನೆಸ್ಕೊಳ್ತಾ ಇದ್ರೆ ಭಾರತದ ಹತ್ತು ಲಕ್ಷ ಯೋಧರು ಗಾಯಗೊಂಡಿರ್ತಾರೆ. ಹಾಗಿದ್ರೆ ಅಷ್ಟು ಜನ ಗಾಯಗೊಂಡಿದ್ದು ಇದೇ ಕಾರಣಕ್ಕ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಭಾರತಕ್ಕೆ ಬರ್ಬೇಕಾಗಿತ್ತ? ಹತ್ತು ಲಕ್ಷ ಅಲ್ಲ, ಹತ್ತು ಸಾವಿರ ಯೋಧರು ಗಾಯಗೊಂಡಿರ್ತಾರೆ. ಅಂತದಕ್ಕೋಸ್ಕರ ಬಾಂಗ್ಲಾದೇಶವನ್ನ ಭಾರತ ಹುಟ್ಟಾಕ್ಬೇಕಾಗಿತ್ತ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಬಾಂಗ್ಲಾದೇಶದಲ್ಲೂ ಕೂಡ ಮೂಲಭೂತವಾದಿಗಳ ಆಟಾಟೋಪ ಮಿತಿ ಮೀರ್ತಾ ಇದೆ. ಈಗ ಮತ್ತೊಂದಿಷ್ಟು ದೃಶ್ಯಗಳು ಬರ್ತಾ ಇದ್ದಾವೆ ಶರ್ಮಿತಾ. ಅಲ್ಲಿ ಕಾಶ್ಮೀರದ ಪರವಾಗಿ ಭಾರತದ ವಿರುದ್ಧ ಪಾಕಿಸ್ತಾನದ ಅಲ್ ಖೈದಾಕ್ಕೆ ಸಂಬಂಧಪಟ್ಟಂತ ಉಗ್ರರು ಕೂಡ ಈಗ ಅಲ್ಲಿ ಪ್ರತಿಭಟನೆಯ ಮುಂಚೂಣಿಯನ್ನ ವಹಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಂದ್ರೆ ಒಂದು ಕಡೆ ಈಗ ಮೊನ್ನೆ ಭಾರತದ ಒಂದು ರಕ್ಷಣಾ ವಿಶ್ಲೇಷಣೆ ಬಂದಂತ ಸಂದರ್ಭದಲ್ಲೂ ಕೂಡ ಒಂದು ಅತ್ಯಂತ ಆತಂಕಕಾರಿಯಾದಂತ ಮಾಹಿತಿಯನ್ನ ಭಾರತದ ಅಧಿಕೃತವಾಗಿ ಹೇಳಿದ್ದೇನೆಂದ್ರೆ, ಬಾಂಗ್ಲಾದೇಶದ ಇವತ್ತಿನ ಪರಿಸ್ಥಿತಿ ಪ್ರಮುಖವಾಗಿ ಒಂದು ಕಡೆ ಚೀನಾ, ಮತ್ತೊಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಅಮೆರಿಕದ ಶಕ್ತಿಗಳು ಅಲ್ಲಿ ಕೈಯನ್ನ ಜೋಡಿಸಿದಾವೆ ಭಾರತದ ವಿರುದ್ಧ. ಯಾಕಂದ್ರೆ ಭಾರತವನ್ನ ನೇರವಾಗಿ ಅಂತೂ ಹಣಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಬದಲಿಗೆ ಭಾರತವನ್ನ ಈ ಮೂಲಕವಾಗಿ ಬಾಂಗ್ಲಾದೇಶದ ಮೂಲಕವಾಗಿ ಭಾರತವನ್ನ ನಿರ ಅಂದ್ರೆ ನಿರಂತರವಾಗಿ ಹೇಗೆ ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡೋದಕ್ಕೆ ಕಾರಣವಾಗಿ ಇವತ್ತು ಆ ಯುದ್ಧವನ್ನ ಮುಂದುವರಿಯಾಗಿ ಮಾಡಲಾಗ್ತಾ ಇದೆ, ಅದೇ ರೀತಿಯಾದಂತಹ ಪರಿಸ್ಥಿತಿ ಬಾಂಗ್ಲಾದೇಶ ಮತ್ತು ಭಾರತದ ಮಧ್ಯದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಪಾಕಿಸ್ತಾನವಂತೂ ನೇರವಾಗಿ ನಾವು ಈಗಷ್ಟೇ ಒಂದು ಆರು ತಿಂಗಳ ಹಿಂದೆ ನೋಡ್ತಾ ಇದ್ವಿ, ಭಾರತದ ಸಿಲಿಗುರಿ ಕಾರಿಡಾರ್ ಏನಿದೆ ಅದನ್ನ ಚಿಕನ್ ನೆಕ್ ಅಂತ ಹೇಳಲಾಗತ್ತೆ. ಅದರ ಬಳಿಯಲ್ಲಿ I S I ತನ್ನ ಡಾಟಾ ಸೆಂಟರ್ ಅನ್ನ ಕೂಡ ಓಪನ್ ಮಾಡ್ತಾ ಇದೆ. ಅಂದ್ರೆ ಪರಿಸ್ಥಿತಿ ಅಂತೂ ಸಂಪೂರ್ಣವಾಗಿ ಬಿಗಡಾಯಿಸ್ತಾ ಇದೆ. ಅಲ್ಲಿ ಕೇವಲ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಯಾರೇ ಪ್ರೋಗ್ರೆಸಿವ್ ವ್ಯಕ್ತಿಗಳಿರ್ಲಿ, ಅವ್ರು ಯಾವುದೇ ಧರ್ಮದವರಿರ್ಲಿ, ಮುಸ್ಲಿಮರೇ ಇರ್ಲಿ, ನಾವು ನೋಡ್ತಾ ಇದ್ವಿ ಅಲ್ಲಿ ನಡೆದಿರ್ತಕ್ಕಂಥ ಪತ್ರಿಕೆಗಳ ಮೇಲೆ ದಾಳಿಯಾಗಿರುವಂತದ್ದು, ಪತ್ರಕರ್ತರನ್ನ ಹತ್ಯೆ ಮಾಡೋದಕ್ಕೆ ಮುಂದಾಗಿರುವಂತದ್ದು, ಪರಿಸ್ಥಿತಿ ಅಂತೂ ಕೈ ಮೀರ್ತಾ ಇದೆ. ಈಗ ಭಾರತ ಇನ್ನು ಮೇಲಾದ್ರೂ ಭಾರತ ಸರ್ಕಾರ ಇಲ್ಲಿಯವರೆಗೂ ನಾವು ನೋಡ್ತಾ ಇದ್ದೀವಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಲಿ ಅಮಿತ್ ಶಾ ಆಗ್ಲಿ ನೇರವಾಗಿ ವಿಚಾರದ ಬಗ್ಗೆ ಇನ್ನೂ ಪ್ರಸ್ತಾಪವನ್ನ ಮಾಡಿಲ್ಲ. ಬದಲಿಗೆ ಇವತ್ತು ಮಾಹಿತಿಗಳು ಬರ್ತಾ ಇದ್ದಾವೆ, ಭಾರತದಿಂದ ಇನ್ನೂ ಕೂಡ ಈರುಳ್ಳಿ ಬಾಂಗ್ಲಾದೇಶಕ್ಕೆ ಸರಬರಾಜಾಗ್ತಾ ಇದೆ. ಭಾರತದಿಂದ ಕಾಟನ್, ಅಲ್ಲಿಯ ಅತ್ಯಂತ ದೊಡ್ಡ ಉದ್ಯಮ ಅಂದ್ರೆ ಗಾರ್ಮೆಂಟ್ಸ್, ಆ ಗಾರ್ಮೆಂಟ್ಸ್ ಗೆ ಬೇಕಾಗಿರ್ತಕ್ಕಂಥ ಕಾಟನ್ ಅನ್ನು ಕೂಡ ಭಾರತ ಪೂರೈಕೆ ಮಾಡ್ತಾ ಇದೆ.
Okay
ಬಾಂಗ್ಲಾದೇಶದ ರಫ್ತಿಗೆ ಬೇಕಾಗಿರ್ತಕ್ಕಂಥ ಆ ಒಂದು ಏನಿದೆ ಅವರಿಗೆ ಸವಲತ್ತುಗಳಿದ್ದಾವೆ ಅದನ್ನು ಕೂಡ ಭಾರತ ಕೊಡ್ತಾ ಇದೆ. ಹೀಗಾಗಿ ಈಗಾದ್ರೂ ಭಾರತ ಅತ್ಯಂತ ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಇವತ್ತು ಪ್ರತಿಭಟನಾಕಾರರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಶರ್ಮಿತಾ.
fine, thank you Raghavendra Gudi ಕ್ಷಣದ ಮಾಹಿತಿಗೆ.